ಎರಡು ಮೂರು ಬಾರಿ ಶಾಸಕರು ಈ ಶಾಲೆಗೆ ಬಂದು ನೋಡಿದ್ದಾರೆ. ಈ ಶಾಲೆ ಸಮಸ್ಯೆನ ಖುದ್ದು ಅವರೇ ತಮ್ಮ ಕಣ್ಣಾರೆ ಬಂದು ನೋಡಿದ್ದಾರೆ.
ಮತ್ತು ಸ್ಕೂಲ್ ನೋಡಿ ಯಾವ ರೀತಿ ಆಗಿದೆ, ಈ ಥರ ಸಮಸ್ಯೆ ಬಗೆಹರಿಸ್ಕೊಡ್ಬೇಕು.
ಮತ್ತು ನಮಗೆ ಗ್ರಾಮಕ್ಕೆ ಬಸ್ ಸೌಲಭ್ಯ ಇಲ್ಲ. ಗ್ರಾಮ
ಮಕ್ಕಳು ಬೆಳಗ್ಗೆ ಹೊತ್ತು ಗಂಟೆ ಸ್ಕೂಲ್ಗೆ ಹೋಗ್ಬೇಕು, ಬಸ್ಸು ಬಸ್ಸು ಕರೆಕ್ಟಾಗಿಲ್ಲ.
ಸ್ವಲ್ಪ ಜೋರ್ ಜೋರ. ಕೊಟ್ಟರು ಆಗದೆ ಹೋಗ್ರಿ ಆಗದೆ ಹೋಗ್ರಿ ಕೊಟ್ಟಿದೀವಿ, ಅದು ಟೆರಕಮ್ ಮಾಡಕ್ ಕೊಟ್ಟಿವಿ ಅಂತಾರ, ಅದು ಆಗಿಲ್ಲ.
ಸುಮಾರು ಸಾರಿ ಹೋಗಿದ್ದೀವಿ. ಮತ್ತೆ ನಮಗೆ ನೀರು ವಾಟರ್ ಸಪ್ಲೈ ಐತಲ್ಲ, ಪೂರ್ತಿ ಮಣ್ಣು ಬರ್ತದೆ ಅಂತ ಹೇಳಿದ್ರು.
ಅವರು ಗಮನ ಕೊಟ್ಟವ್ರು, ಅವರು ಗಮನ ತಗೊಂಡಿಲ್ಲ,
ಗಮನದಲ್ಲಿ ಹೇಳಿದ್ದೀವಿ ಅವ್ರಿಗೆ, ಅವ್ರು ಯಾವುದು ಗಮನ ತಗೊಂಡಿಲ್ಲ. ಆಮೇಲೆ ನಮ್ದು ದೇವಸ್ಥಾನದದು ದೇವಸ್ಥಾನಕ್ಕೆ ಅಂತ ಎಮ್ ಎಲ್ ಎಗೆ ಸುಮಾರು ಸರಿ ಹೋಗಿದ್ದೀವಿ, ಮನೆ ಹತ್ರಕ್ಕೂ ಹೋಗಿದ್ದೀವಿ. ಮನೆ ಹತ್ರಕ್ಕೂ ಹೋದಾಗ ನಿಮ್ಗೆ ಹತ್ತು ಲಕ್ಷ ಹಾಕಿದೀವಿ ಅಂತ ಹೇಳ್ತಾರೆ ಹೊರತು ಅದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ.
ಮುಂದಕ್ಕೆ ಪತ್ತೆ ಇಲ್ಲ.
ಅದು ನೀರಿನ ಸಮಸ್ಯೆ, ಬತ್ತದ ನೀರು ಹಿಡಿತಾರೆ, ಬಟ್ಟೆ ಹಾಕೊಂಡು ಹಿಡಿತಾರೆ, ಮನೇಲಿ ತಗೊಂಡು ಹೋಗ್ಬಿಟ್ಟು ಬಿಸಿ ಎಲ್ಲ ಕಾಯಿಸ್ಕೊತಾರೆ, ಅದ್ರಲ್ಲಿ ಕುಡಿತಾರೆ.
ಮಳೆ ಮಳೆ ಟೈಮಲ್ಲಿ.
ಒಂದು ಒಂದು ವರ್ಷ ಬಿದ್ದಿದೆ ಸರ್, ಒಂದು ಒಂದು ವರ್ಷ ಬಿದ್ದಿದ್ದು ಎಫೆಕ್ಟ್ ಆಗಿ ಕೈ ಕಾಲು ಕೇಳೋದು.
ಆಗೈತೆ, ಹೋಗಿ ಮೆಡಿಸಿನ್ ತಗೋತಾರೆ.
ಪ್ರತಿಯೊಬ್ಬ ಮನೇಲಿ ಮಕ್ಕಳು, ಸಣ್ಣ ಮಕ್ಕಳಿಂದ ಜ್ವರ. ಒಂದು ವರ್ಷ ಬಿದ್ದಿದೆ ಸರ್, ಯಾರು ತಿರುಗಿ ನೋಡಿಲ್ಲ.
ಕೆಲವ್ರಿಗೆ ಅಡ್ಜಸ್ಟ್ ಆಗ್ಬಿಟ್ಟದ ಅದ ಕುಡಿತಾರೆ.
ಶಾಸಕರೇ, ನಮ್ಮ ಎಚ್ ಡಿ ಕೋಟೆ ತಾಲೂಕು ಯಾಕೆ ಶಿಕ್ಷಣದಲ್ಲಿ ಹಿಂದುಳಿದಿದೆ? ಯಾಕೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಕೊನೆ ಸ್ಥಾನಕ್ಕೆ ಬಂದಿದೆ ಅಂತ ಕೇಳಿದ್ರಿ ಅಲ್ವಾ? ನಿಮ್ಮ ಆ ಪ್ರಶ್ನೆಗೆ ಉತ್ತರ ಸಿಗ್ಬೇಕು ಅಂದ್ರೆ ಇದನ್ನ ಸ್ವಲ್ಪ ಬಿಡುವು ಮಾಡಿಕೊಂಡು ನೋಡಿ. ಇದು ಸರ್ಕಾರಿ ಶಾಲೆನಾ ಅಥವಾ ಪಾಳು ಬಿದ್ದ ಕಟ್ಟಡನ? ಸರ್ಕಾರಿ ಶಾಲೆಗಳ ಬಗ್ಗೆ ಯಾಕಿಷ್ಟು ಬೇಜವಾಬ್ದಾರಿತನ? ಸರ್ಕಾರಿ ಶಾಲೆಗಳು ಯಾಕೆ ಮುಚ್ತಿವೆ ಅಂತ ಗೊತ್ತಾಯ್ತಣ್ಣ? ನೀವು ನೋಡ್ತಿದ್ದೀರಲ್ಲ, ಇದು ಪಾಳು ಬಿದ್ದ ಕಟ್ಟಡ ಅಲ್ಲ ಅಥವಾ ದನದ ಕೊಟ್ಟಿಗೆ ಅಲ್ಲ. ಸರ್ಕಾರಿ ಶಾಲೆ ಸರ್, ಸರ್ಕಾರಿ ಶಾಲೆ. ಇದರ ಅವ್ಯವಸ್ಥೆ ನೋಡಿ ಇದು ಯಾವುದೋ ಕಾಡಂಚಿನ ಗ್ರಾಮ ಅಥವಾ ಕುಗ್ರಾಮದಲ್ಲಿ ಇದೆ ಅನ್ಕೊಂಡ್ರಾ? ಇದು ಎಚ್ ಡಿ ಕೋಟೆ ಪಟ್ಟಣದ ಕೂಗಳತೆ ದೂರದಲ್ಲಿರುವ ಗ್ರಾಮವೊಂದರಲ್ಲಿ ಇರುವ the great ಸರ್ಕಾರಿ ಶಾಲೆ. ಮೇಲೆಲ್ಲ ಥಳುಕು ಬಳುಕು, ಒಳಗಡೆ ಮಾತ್ರ ಉಳುಕು. ಮಕ್ಕಳ ವಿದ್ಯಾಭ್ಯಾಸ ಕೇಂದ್ರನ ಅನ್ನೋದೇ ಡೌಟ್.
ವೀಕ್ಷಕರೇ, ಹೀಗೆ ಹೊರಗಡೆ ನೋಡಿ ಶಾಲೆ ಸೂಪರ್ ಆಗಿದೆ, ಮೂಲಭೂತ ಸೌಕರ್ಯ ಇದೆ, ಇಲ್ಲಿ ಮಕ್ಕಳಿಗೆ ಯಾವುದೇ ತೊಂದರೆ ಇಲ್ಲ ಅಂತ ಶಾಲೆ ಒಳನುಗ್ಗಿ ನೋಡಿ, ಇದರ ನಿಜ ಬಣ್ಣ ಗೊತ್ತಾಗುತ್ತೆ. ಶಿಕ್ಷಣ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿತನ ಬಯಲಾಗುತ್ತೆ, ಜನಪ್ರತಿನಿಧಿಗಳ ಟೊಳ್ಳು ಭರವಸೆಗೆ ಪುಷ್ಟಿ ಸಿಗುತ್ತೆ. ಅಂದಹಾಗೆ ಆಗ್ಲೋ ಈಗ್ಲೋ ಬೀಳೋ ಸ್ಥಿತಿಯಲ್ಲಿರುವ ಈ ಸರ್ಕಾರಿ ಶಾಲೆ ಇರೋದು ಎಚ್ ಡಿ ಕೋಟೆ ಪಟ್ಟಣದ ಸಮೀಪವಿರುವ ಬೆಳತ್ತೂರು ಬಿ ಕಾಲೋನಿ ಗ್ರಾಮದಲ್ಲಿ. ಮಳೆ ಬಂದ್ರೆ ನೆನೆಯುತ್ತೆ, ಬಿಸಿಲು ಬಂದ್ರೆ ಮೈ ಸುಡುತ್ತೆ. ಮಕ್ಕಳನ್ನ ಈ ಶಾಲೆಗೆ ದಾಖಲಿಸಲು ನೂರೆಂಟು ಚಿಂತೆ. ವೀಕ್ಷಕರೇ, ಈ ಕಟ್ಟಡದ ಅವ್ಯವಸ್ಥೆ ನೋಡಿದ್ರೆ ನೀವೇ ಹೇಳ್ತೀರಾ, ಇಲ್ಲಿ ನಿಜವಾಗ್ಲೂ ಮಳೆಗಾಲದಲ್ಲಿ ಈ ಕಟ್ಟಡದ ಕೆಳಗಡೆ ಕೂತ್ಕೊಂಡು ಪಾಠ ಕಲಿಯೋಕೆ ಸಾಧ್ಯನಾ? ಟೀಚರ್ಸ್ ತಾನೇ ಯಾವ ರೀತಿ ಇಲ್ಲಿ ಪಾಠ ಮಾಡೋಕಾಗುತ್ತೆ ಹೇಳಿ? ಶಿಥಿಲಗೊಂಡಿರುವ ಗೋಡೆ, ಮುರಿದು ಬಿದ್ದಿರುವ ಬೆಂಚ್, ಕಿಟಕಿಗಳಿಗೆ ಸರಿಯಾದ ಚಿಲ್ಕ ವ್ಯವಸ್ಥೆ ಇಲ್ಲ. ಮೇಲ್ಛಾವಣಿ ಯಾವಾಗ ಮುರಿದು ಬೀಳುತ್ತೋ ಗೊತ್ತಿಲ್ಲ. ಸೀಮೆ ಹಂಚು ಮಕ್ಕಳ ತಲೆ ಮೇಲೆ ಯಾವಾಗ ಬೀಳುತ್ತೋ ಅದೂ ಗೊತ್ತಿಲ್ಲ. ಮಳೆ ಬಂದ್ರೆ ಮಕ್ಕಳನ್ನ ಮನೆಗಳಿಗೆ ಕಳಿಸ್ಬೇಕು, ಇಲ್ಲಾಂದ್ರೆ ಮಳೆಯಲ್ಲಿ ಮಕ್ಕಳನ್ನ ನೆನೆಸ್ಬೇಕು. ಇನ್ನು ಕಟ್ಟಡ ಆಗ್ಲೋ ಈಗ್ಲೋ ಬೀಳೋ ಸ್ಥಿತಿಯಲ್ಲಿರೋದ್ರಿಂದ ಮಕ್ಕಳನ್ನ ಹೊರಗಡೆ ಕೂರಿಸ್ಕೊಂಡು ಪಾಠ ಮಾಡಬೇಕು. ಒಂದರಿಂದ ಐದನೇ ತರಗತಿಗೆ ಒಬ್ಬರೇ ಟೀಚರ್, ಮೂರ್ಮೂರು ತಿಂಗಳಿಗೆ ಶಿಕ್ಷಕರು ಟ್ರಾನ್ಸ್ಫರ್. ವೀಕ್ಷಕರೇ, ಈ ಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿ ಇದ್ದು ಇಪ್ಪತ್ತು ಮಕ್ಕಳು ಓದ್ತಾ ಇದ್ದಾರೆ. ಈ ಎಲ್ಲಾ ಮಕ್ಕಳಿಗೆ ಇರೋದು ಒಂದೇ ಕೊಠಡಿ, ಒಬ್ಬರೇ ಟೀಚರ್. ಇಂಥ ದರಿದ್ರ ಅವ್ಯವಸ್ಥೆಯಲ್ಲಿ ಮಕ್ಕಳು ಹೇಗ್ ತಾನೇ ವಿದ್ಯಾಭ್ಯಾಸ ಕಲಿಯೋಕೆ ಸಾಧ್ಯ? ಒಬ್ಬರೇ ಟೀಚರ್ ಒಂದರಿಂದ ಐದನೇ ತರಗತಿ ಮಕ್ಕಳಿಗೆ ಅದು ಒಂದೇ ಕೊಠಡಿಯಲ್ಲಿ ಹೇಗ್ ತಾನೇ ಪಾಠ ಮಾಡೋದಕ್ಕಾಗುತ್ತೆ? ಇಂಥ ಹೀನಾಯ ಸ್ಥಿತಿಯಲ್ಲಿದ್ರೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಇಲ್ಲಿವರೆಗೆ ಇತ್ತ ಕಡೆ ತಿರುಗಿ ನೋಡಿಲ್ಲ, ಮನವಿ ಪತ್ರಗಳತ್ತ ಕಣ್ಣೆತ್ತಿ ಕೂಡ ನೋಡಿಲ್ಲ.
ನನ್ನ ಹೆಸರು ಮಹೇಶ್ ಅಂತೇಳಿ. ನಾನು ಬೆಳತ್ತೂರು ಬಿ ಗ್ರಾಮದ ಇದೇ ಶಾಲೆಯ ಹಳೆ ವಿದ್ಯಾರ್ಥಿ. ಸುಮಾರು ಇದು ಆ ಶಾಲೆ ಇದಾಗಿ ಐವತ್ತು ವರ್ಷ ಆಗಿದೆ. ಕಳೆದ ಒಂದು ನಾಲ್ಕೈದು ವರ್ಷದಿಂದ ನಾವು ಸಾಕಷ್ಟು ಶಾಸಕರಿಗೆ ಮತ್ತು ಬಿ ಒಗಳಿಗೆ ಶಾಲೆನ ಡೆಮಾಲಿಷ್ ಮಾಡಿ ಹೊಸ ಕಟ್ಟಡಗಳನ್ನ ನಮಗೆ ಮಾಡಿಕೊಡಿ, ಮಕ್ಕಳಿಗೆ ಅನುಕೂಲ ಮಾಡಿಕೊಡಿ ಅಂತ ಬಿ ಒ ಮತ್ತು ಶಾಸಕರಿಗೆ ತುಂಬ ಗಮನಕ್ಕೆ ತಂದಿದ್ದು. ಮತ್ತು ಶಾಲೆಯ ಶಿಕ್ಷಕರು ಸಹ ಮೆಮೊಗಳನ್ನ ಕೊಟ್ಟಿದ್ದಾರೆ ಇಲಾಖೆಗಳಿಗೆ. ಆದರೆ ಇಲಾಖೆಯವರು ಬೇಜವಾಬ್ದಾರಿತನದಿಂದ ಇದು ಯಾವುದು ಸವಲತ್ತುಗಳನ್ನ ಕೊಟ್ಟಿಲ್ಲ. ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾಯಿದೆ ಕಲಿಕೆಗೆ. ಹಾಗೂ ಎಲ್ಲ ಮಕ್ಕಳು ಇಲ್ಲಿ ಸೌಲ ಸೌಲಭ್ಯಗಳಿಲ್ಲ ಅಂತೇಳಿ ಖಾಸಗಿ ಶಾಲೆಗಳಿಗೆ ಟೌನ್ಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಶಾಲೆಗಳನ್ನ ಡೆಮಾಲಿಷ್ ಮಾಡಿ ಹೊಸ ಕಟ್ಟಡಗಳನ್ನ ಕಟ್ಟಿ ಮತ್ತೆ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಎಲ್ಲ ಮಳೆ ಬರ್ತು ಅಂದರೆ ತುಂಬ ಶಾಲೆ ಸೋರ್ತಾ ಇದೆ. ಮತ್ತೆ ಶಿಕ್ಷಕರುಗಳಿಗೆ ಮೂಲ ಸೌಲಭ್ಯಗಳಿಲ್ಲ, ಮತ್ತೆ ಅಡುಗೆ ಸಿಬ್ಬಂದಿಗೆ ಮೂಲ ಸೌಲಭ್ಯಗಳಿಲ್ಲ. ಎಲ್ಲ ಕಟ್ಟಡಗಳೆಲ್ಲ ಕಿತ್ತು ಬರ್ತಾ ಇದೆ. ಮಳೆ ಬರ್ತು ಅಂತಂದ್ರೆ ಶಾಲೆನೇ ಮುಚ್ಚೋ ಪರಿಸ್ಥಿತಿ ಬರ್ತಾ ಇದೆ. ಮಕ್ಕಳನ್ನ ಹೊರಗಡೆ ಆವರಣದಲ್ಲಿ ಕೂರಿಸಿ ಪಾಠ ಮಾಡಬೇಕು. ತುಂಬಾ ಬಿಸಿಲಾದ್ರೆ ಮಕ್ಕಳು ಶಾಲೆಗೆ ಬರೋಕ್ಕಾಗಲ್ಲ, ಪಾಠ ಕೇಳೋಕ್ಕಾಗಲ್ಲ. ಮಳೆ ಆದ್ರೆ ಸ ರಜನೆ ಕೊಡ್ಬೇಕಾಗತ್ತೆ.
ಮೂರು ಬಾರಿ ಗ್ರಾಮಕ್ಕೆ ಅನಿಲ್ ಚಿಕ್ಕಮಾದು ಭೇಟಿ. ಕಣ್ಣಾರೆ ನೋಡಿದ್ರೂ ಸುಮ್ಮನಾದ್ರ ಜನಪ್ರತಿನಿಧಿ. ಶಾಸಕ ಅನಿಲ್ ಚಿಕ್ಕಮಾದು ಈ ಗ್ರಾಮಕ್ಕೆ ಮೂರು ಬಾರಿ ಭೇಟಿ ನೀಡಿದ್ದಾರಂತೆ. ಬಂದಾಗ್ಲೆಲ್ಲ ಶಾಲೆ ದುಸ್ಥಿತಿ ಬಗ್ಗೆ ಶಾಸಕರ ಗಮನಕ್ಕೆ ತಂದಿದ್ದೀವಿ, ಅವರ ಮೈಸೂರಿನ ನಿವಾಸಕ್ಕೂ ತೆರಳಿ ಮನವಿ ಪತ್ರ ಕೊಟ್ಟು ಬಂದಿದ್ದೀವಿ, ಆದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ ಅಂತಾರೆ ಗ್ರಾಮಸ್ಥರು.
ಮೇಲೇನೆ ಖುದ್ದು ಇಲ್ಲಿಗೆ ಬಂದು ಭೇಟಿ ಮಾಡಿ ಅವ್ರ ಸಹ ಅವ್ರ ಗಮನಕ್ಕೆ ತಂದಿದ್ದೀವಿ ಅಂತ ಹೇಳ್ತಿದ್ದಾರೆ.
ಅವರು ಎಮ್ ಎಲ್ ಎ ಸರ್ ಈಗ ಮೂರು
ಬಂದವ್ರೆ ಸರ್,
ಅವ್ರು ಬಂದಿರೋ ಕೆಲಸಗಳಾಗಿಲ್ಲ ಅಂದ್ರೆ ಏನರ್ಥ?
ಮೂರು ಸಾರಿ ಮೂರು ಸಾರಿ ಬಂದಿದ್ರು.
ಮೂರ್ ಸಾರಿ ಬಂದವ್ರೆ ಸರ್. ಮೂರ್ ಸಾರಿ ಬಂದು ನೋಡ್ಕೊಂಡು ಹೋಯ್ತಾರೆ.
ಈ ಶಾಲಾ ಆವರಣದಲ್ಲೇ ಇಲ್ಲಿ ದೊಡ್ಡ ಬೃಹತ್ ಗಾತ್ರದ ಅರಳಿ ಮರ ಇತ್ತು. ಅವರೇ ಬಂದು ಸ್ವತಃ ಅವರು ಫಾರೆಸ್ಟ್ಗೆ ವಿಚಾರಣೆ ಮಾಡಿ ವಿಚಾರಣೆ ತಿಳಿಸಿ ಅವರೇ ಇದನ್ನ ತೆಗಿಸ್ಕೊಟ್ರು. ಅವಾಗಲೂ ನಾವು ಕಟ್ಟಡ ಹಿಂಗೆ ಆಗಿದೆ ಸರ್ ನಮ್ಮದು ಶಾಲೆ ಅಂತಂತ ಹೇಳಿದ್ವು. ಅವ್ರು ಆಯ್ತು, ನಾ ಇದನ್ನ ಗಮನಕ್ಕೆ ತಗೊಂಡು ನಿಮ್ಗೆ ಹೊಸ ಕಟ್ಟಡ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಆದರೂ ಅವರು ಯಾಕೋ ಗಮನ ತಗೊಂಡಿಲ್ಲ. ಅಧಿಕಾರಿಗಳು ಇದನ್ನ ಇದ್ರ ಬಗ್ಗೆ ಗಮನ ತಗೊಂಡಿಲ್ಲ. ಬೇಜವಾಬ್ದಾರಿತನದಿಂದ ಇದು ಮಾಡಿದ್ದಾರೆ. ಒಂದ್ ನಾಳೆ ದಿನ ಮಳೆ ಆಗಿ ಮಕ್ಕಳಿಗೆ ಏನಾದ್ರು ತೊಂದರೆ ಆದ್ರೆ, ಅನಾಹುತಗಳಾದ್ರೆ ಶಿಕ್ಷಣ ಇಲಾಖೆನೇ ಜವಾಬ್ದಾರಿ ಆಗ್ಬೇಕು.
ಇನ್ನು ಬಿಸಿ ಊಟದ ಅಡುಗೆ ಮನೆ ಯಾವ ರೀತಿ ಇದೆ ಅಂತ ನೀವೇ ಒಂದ್ಸಲ ನೋಡ್ಬಿಡಿ.
ಕಿರಿದಾದ ಕೋಣೆಯಲ್ಲಿ ಅಡುಗೆ ಪಾತ್ರಗಳನ್ನ ಇಡೋಕೆ ಜಾಗವೇ ಇಲ್ಲ. ಇನ್ನು ಅಡುಗೆ ಕೋಣೆ ಕೂಡ ಕುಸಿದು ಬೀಳೋ ಸ್ಥಿತಿಗೆ ತಲುಪಿದ್ದು ಅಡುಗೆ ಸಿಬ್ಬಂದಿ ಭಯದಲ್ಲೇ ಅಡುಗೆ ಮಾಡಬೇಕಾಗಿದೆ. ಶಾಲೆಗೆ ಅರ್ಧಂಬರ್ಧ ಕಾಂಪೌಂಡ್ ಹಾಕಿ ಗುತ್ತಿಗೆದಾರ ನಾಪತ್ತೆ. ರಾತ್ರಿಯಾದ್ರೆ ಕುಡುಕರ ಅಡ್ಡ, ಬೆಳಗ್ಗೆ ದನಕರುಗಳ ಕಾಟ. ಇನ್ನು ಶಾಲೆ ಸುತ್ತ ಕಾಂಪೌಂಡ್ ಹಾಕಲಾಗಿದೆ. ಆದ್ರೆ ಅಲ್ಲಲ್ಲಿ ಬಿಟ್ಟು ಕಾಂಪೌಂಡ್ ನಿರ್ಮಿಸಿರೋದ್ರಿಂದ ರಾತ್ರಿ ಶಾಲೆ ಮೈದಾನ ಕುಡುಕರ ಅಡ್ಡೆಯಾದ್ರೆ ಬೆಳಗ್ಗೆ ದನಕರುಗಳ ಕಾಟವಂತೆ.
ಯಜಮಾನ್ರು ಯಜಮಾನ್ರು ನಮ್ಮ ಊರಲ್ಲಿ ಭಾರಿ ಸಮಸ್ಯೆ ಆಗಿದೆ, ನಮ್ಗೆ ಭಾರಿ ತೊಂದರೆ ಆಗಿದೆ. ಈಗ ನಾವು ಯಾರೂ ಬಂದು ಅಧಿಕಾರಿಗಳು ನೋಡ್ತಾ ಇಲ್ಲ. ನೋಡ್ತಾ ಇರೋ ಗಂಟ ನಾವು ಮುಂದಾಗಿ.
ಹೋಗ್ಯಾರ, ಫೋಟೋ ಗೀಟೋ ಹೊಡ್ಕೊಂಡು ಹೋಗವ್ರ ಅಸತ್ಯವ.
ಹೋಯ್ತಾರೆ, ಫೋಟೋ ಮಾಡ್ಕೊ ಹೋಯ್ತಾರೆ, ಒಂದ್ ಅರ್ಜಿ ಹಾಕ್ತಾರೆ, ಹಾಕಿವಿ ಅವ್ರು ಕೇಳಿ ಅಂತಾರೆ ಬಿ ಒ.
ಹಿಂದೆ ಇದ್ದಂತ ಶಿಕ್ಷಕರುಗಳು ಸಹ ಎಲ್ಲ ಅವರು ಬಿ ಒ ಇಲಾಖೆಗೆ ಇದು ತುಂಬಾ ಹಳೆ ಕಟ್ಟಡ, ಇದನ್ನ ಡೆಮಾಲಿಷ್ ಮಾಡಿ ಹೊಸ ಕಟ್ಟಡ ಮಾಡಿ ಅಂತ ಸಾಕಷ್ಟು ಬಾರಿ ಅವರು ಮೆಮೊ ಕೊಟ್ಟಿದ್ದಾರೆ.
ಅವರು ಹೇಳ್ಬಿಟ್ಟು ಹೋದ್ರು ಒಂದ್ಸತಿ, ನಿಮ್ಮ ಮಕ್ಳ ಆಚೋರಿ ಸ್ಕೂಲ್ಗೆ ಕಳಿಸ್ಬೇಡಿ, ಈಚೋರಿ ಸ್ಕೂಲ್ನಲ್ಲೇ ಮಾಡಿ
ಹಂಗಾಗಿ ಯಾವುದೇ ಅಧಿಕಾರಿಗಳು ಬಂದು ಇದನ್ನ ಅವರು ಗಮನಕ್ಕೆ ತಗೊಂಡಿಲ್ಲ.
ಬರೀ ರಿಪೇರಿಗೆ ಬರುತ್ತೆ ಸರ್ ಅಷ್ಟೇನೆ, ಡೆಮಾಲಿಷ್
ಪಾಠ ಮಾಡಿ, ದಿವಸ ನಾವು
ಬರೀ ರಿಪೇರಿ
ಬರ್ತಾ
ಯಾವ್ದೋ ಒಂದು ವ್ಯವಹಾರ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರು.
ಮಾಡ್ತಾರೆ ಹೊರತು ಅವರು ಹೊಸ ಕಟ್ಟಡಗಳನ್ನ ಮಾಡಿಲ್ಲ. ಕ- ತುಂಬಾ ಮಕ್ಕಳಿಗೆ ಕಲಿಕೆಗೆ ವಿದ್ಯಾಭ್ಯಾಸಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ.
ಸಾರಿಗೆ ಬಸ್ನಿಂದ ಸಂಪೂರ್ಣ ವಂಚಿತ ಬೆಳತ್ತೂರು. ಮನವಿಗಳಿಗೆ ಸಾರಿಗೆ ಡಿಪೋ ಮ್ಯಾನೇಜರ್ don't care. ಶಾಲೆಗೆ ನಡ್ಕೊಂಡೇ ಓಡಾಡ್ತಾರೆ ಮಕ್ಕಳು, ಹೆತ್ತವರು. ಇನ್ನು ಈ ಗ್ರಾಮ ಉದಯವಾಗಿ ಐವತ್ತು ವರ್ಷ ಕಳೆದಿದೆಯಂತೆ. ಅಲ್ಲಿಂದ ಇಲ್ಲಿವರೆಗೆ ಈ ಗ್ರಾಮಕ್ಕೆ ಸಾರಿಗೆ ಬಸ್ ಇಲ್ಲ. ಪಟ್ಟಣದಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವ ಮಕ್ಕಳು ಸುಮಾರು ಎರಡು ಕಿಲೋಮೀಟರ್ವರೆಗೆ ನಡ್ಕೊಂಡು ಹೋಗಿ ಬಸ್ ಹತ್ತಬೇಕಾಗಿದೆ. ಬಸ್ ಸೌಲಭ್ಯ ಕಲ್ಪಿಸಿಕೊಡುವಂತೆ ಗ್ರಾಮಸ್ಥರು ಖುದ್ದು ಡಿಪೋಗೆ ತೆರಳಿ ಮನವಿ ಮಾಡಿದ್ರೂ ಡಿಪೋ ಮ್ಯಾನೇಜರ್ ಉದಾಸೀನತೆ ತೋರ್ತಿದ್ದಾರೆ ಎಂಬುದು ಗ್ರಾಮಸ್ಥರ ಆರೋಪ.
ಸರ್, ಬಸ್ಸು ಅದು ಮಕ್ಕಳಿಗೆಲ್ಲ ತೊಂದರೆ ಐತೆ ಸರ್.
ಸರಿ, ಅವ್ರಿಗೆ ಏನ್ ತಲೆ ಕೆಡಿಸ್ಕೊಬೇಡಿ.
ಬಸ್ಸು ನಡ್ಕೊ ಹೋಯ್ತಾರೆ. ಆಮೇಲೆ ನೆನ್ನೆ ಹೋಗಿದ್ ಬಂದು ಅದು ಹೇಳ್ಬಿಟ್ಟು ಬಂದು ಬರ್ತೀವಿ ಅಂತ ನೋಡಕ್ಕಂತ ಹೇಳಿದ್ರು ಸರ್, ಬಂದಿಲ್ಲ. ಗ್ರಾಮದವರೆಲ್ಲ ಕಾಯ್ಕ.
ಈಗ ಡಿಪೋ ಮ್ಯಾನೇಜರ್ಗೆ ನಿನ್ನೆ ಹೋಗಿ ಕಂಬ ಇದು ಕೊಟ್ರಲ್ಲ, ಮನವಿ ಪತ್ರ ಕೊಟ್ರಲ್ಲ, ಏನಂದ್ರಿ?
ಅದೇ ಸರ್, ಇವತ್ತು ಬಂದು ನೋಡ್ಕೊ ಬರ್ತೀವಿ ಅಂತ ಹೇಳಿದ್ರು ಸರ್.
ರೋಡ್ ನೋಡ್ಕೊ ಬಂದ್ ಕೊಡ್ತೀವಿ ಅಂತ ಹೇಳವ್ರ.
ಬಂದಿದ್ರ ಇವತ್ತು?
ಇವತ್ತು ಬಂದಿಲ್ಲ ಸರ್.
ಇಲ್ಲ ಸರ್, ಬಂದಿಲ್ಲ.
ನೋಡಕ್ ಬಂದಿಲ್ಲ ಇನ್ನು.
ಅವ್ರಿಗೂ ಮನವಿ ಕೊಟ್ಟಿವಿ, ಅವರು ಬಂದು ನೋಡಿಲ್ಲ.
ಏನು ಬಂದಿಲ್ಲ ಸರ್, ನೋಡಕ್ ಬಂದಿಲ್ಲ.
ಸರ್, ಈ ಸ್ಕೂಲ್.
ಕೆರೆ ಪಕ್ಕ ಬೋರ್, ಕೆಸರು ಮಿಶ್ರಿತ ನೀರು ಪೂರೈಕೆ, ಸಾಂಕ್ರಾಮಿಕ ರೋಗಗಳ ಕಾಟ, ಆಸ್ಪತ್ರೆಗಳಿಗೆ ಅಲೆದಾಟ. ಅಂದಾಜು ಅರವತ್ತಕ್ಕೂ ಹೆಚ್ಚು ಅಧಿಕ ಮನೆ ಇರುವ ಈ ಗ್ರಾಮದಲ್ಲಿ ಶುದ್ಧ ಕುಡಿಯಲು ನೀರು ಸಿಗ್ತಿಲ್ಲ. ಕೆರೆ ಪಕ್ಕದಲ್ಲಿ ಕೊಳವೆ ಬಾವಿ ಇರೋದ್ರಿಂದ ನಲ್ಲಿಗಳಲ್ಲಿ ಕೆರೆ ಮಿಶ್ರಿತ ನೀರು ಬರ್ತಿದ್ದು ಜನ ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗ್ತಿದ್ದಾರೆ. ಇಷ್ಟಾದ್ರೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಾತ್ರ ಅದಕ್ಕೂ ನಮಗೂ ಸಂಬಂಧವೇ ಇಲ್ಲ ಅನ್ನುವಂತೆ ವರ್ತಿಸ್ತಿದ್ದಾರೆ. ಕೇಳೋಕ್ ಹೋದ್ರೆ ಶಾಸಕರಿಗೆ ಕಂಪ್ಲೇಂಟ್ ಮಾಡಿ ಅಂತ ಉದಾಸೀನವಾಗಿ ಮಾತಾಡ್ತಾರಂತೆ.
ಮತ್ತೆ ನಮಗೆ ನೀರು ವಾಟರ್ ಸಪ್ಲೈ ಐತಲ್ಲ, ಪೂರ್ತಿ ಮಣ್ಣು ಬರ್ತದೆ. ನಮ್ಗೆ ಬೇರೆ ರೀತಿಲಿ ಒಂದು ಬೋರ್ ಆಗ್ಬಿಟ್ಟು ಬೇರೆ ಥರ ಸರ್ವಿಸ್ ಕೊಡ್ಬೇಕು. ನೀರಿನ ಸಮಸ್ಯೆ ಬರ್ತದೆ, ನೀರು ಹಿಡಿತಾರೆ, ಬಟ್ಟೆ ಹಾಕೊಂಡು ಹಿಡಿತಾರೆ, ಮನೇಲಿ ತಗೊಂಡು ಹೋಗ್ಬಿಟ್ಟು ಬಿಸಿ ಸ ಎಲ್ಲ ಕಾಯಿಸ್ಕೊತಾರೆ, ಅದ್ರಲ್ಲಿ ಕುಡಿತಾರೆ.
ಮಳೆ ಮಳೆ ಟೈಮಲ್ಲಿ ಮರಳು
ನಾವು ಫಿಲ್ಟರ್ ಹಾಕೊಡ್ರಿ ಅಂತ ಸುಮಾರು ಸರಿ ಹೋಗಿ ಕೇಳಿದೀವಿ ಆ ಪಿ ಡಿ ಒಗೆ.
ಮರಳು ಮಿಶ್ರಿತ ನೀರು
ಹಾ, ಮರಳ ಮರಳು ಮಣ್ಣು ಎಲ್ಲ ಸೇರ್ಸ್ಬರ್ತದೆ.
ಸರ್, ಆ ರೀತಿ ನೀರು ಕುಡಿದ್ರೆ ನಿಮ್ಗೆ ಏನೂ ಆಗಲ್ವಾ? ಆರೋಗ್ಯಕ್ಕೆ ಎಫೆಕ್ಟ್ ಆಗುತ್ತೆ ತಾನೆ?
ಅಡ್ಜಸ್ಟ್ ಆಗ್ಬಿಟ್ಟದ, ಯಾರಿಗೇನು ಆಗಿಲ್ಲ ಇಲ್ಲಿ.
ಎಫೆಕ್ಟ್ ಆಗಿ ಒಂದು ಒಂದು ವರ್ಷ ಬಿದ್ದಿದ್ದು ಸರ್, ಒಂದು ಒಂದು ವರ್ಷ
ಆಗಿ ಒಂದ್ ವರ್ಷ ಎಲ್ಲ ಕಾಯಿಲೆ
ಹಾ,
ಬಿದ್ದಿದ್ದು ಎಫೆಕ್ಟ್ ಆಗಿ ಕೈ ಕಾಲು ಉಸ್ಕೊಳ್ಳೋದು,
ಬಿದ್ದಿದ್ವಲ್ಲ ಸರ್.
ಎಫೆಕ್ಟ್ ಆಗೈತೆ, ಹೋಗಿ ಮೆಡಿಸಿನ್ ತಗೋತಾರೆ.
ಪ್ರತಿಯೊಬ್ಬ ಮನೇಲೂ ಮಕ್ಕಳಿಗೆ ಸಣ್ಣ ಮಕ್ಕಳಿಂದ ಜ್ವರ.
ಮಕ್ಕಳಿಗೆ
ಒಂದ್ ವರ್ಷ ಬಿದ್ದಿದ್ದು ಸರ್, ಯಾರು
ಅಯ್ಯೋ, ಕೆಲವ್ರಿಗೆ ಅಡ್ಜಸ್ಟ್ ಆಗ್ಬಿಟ್ಟದ, ಅದಾಗ ಕುಡಿತಾರೆ,
ವರ್ಷ
ತಿರುಗು ನೋಡಿಲ್ಲ.
ಇನ್ನೇನ್ ಮಾಡ್ತಾರೆ?
ಆಯ್ತು ಕಾಯಿಲೆ ಬಿದ್ದೇವು ಇಲ್ಲಿ ಒಂದ್ ವರ್ಷ, ಮಕ್ಕ ಮರಿಗೆಲ್ಲ
ಒಂದ್ ವರ್ಷ ಬಿದ್ದಿದ್ದು
ಒಂದು ವರ್ಷದಿಂದ ಸುಮ್ಮನೆ ಬಿದ್ದಿದ್ದು
ದೊಡ್ಡವ್ರಿಗೆಲ್ಲ.
ಚಿಕ್ಕ ಮಕ್ಕಳಿಗೆಲ್ಲ ಜ್ವರ.
ವಾಸಲ್ಗೆ ಅಲ್ಲಿ ಸುಮಾರು ಆಸ್ಪತ್ರೆಗೆ ದಂಡ ಹಾಕಿವಿ.
ಈ ರೀತಿ ಎಲ್ಲ ಸಮಸ್ಯೆಗಳವೆ.
ಎಷ್ಟೋ ನಾವು ಇದ್ ಮಾಡಿದ್ರು
ಕುಡಿ ನೀರೇ ಸರ್ ಸಿಕ್ಕಾಪಟ್ಟ ಇದು.
ಕುಡಿಯೋ ನೀರದೇ ಭಾರಿ ಸಮಸ್ಯೆ.
ಯಾರು ಇದ್ ತಗತಾ ಇಲ್ಲ.
ಈಗ ನೀರಿನ ಸಮಸ್ಯೆ ಬಗೆಹರಿಸಬೇಕಾಗಿರೋದು ಗ್ರಾಮ ಪಂಚಾಯತಿ ಅವರು. ಈ ಗ್ರಾಮ ಪಂಚಾಯತಿ ಅಧಿಕಾರಿ ಗಮನಕ್ಕೆ ತಂದ್ರೆ ಅವ್ರು ಏನ್ ಹೇಳಿದ್ರು?
ಹಾ,
ಹೋಯ್ತಾ ಇರ್ತೀವಿ ಸರ್.
ಮತ್ತೆ
ಹೋಗಿದೀವಿ ಸರ್, ಹೋಗಿ ಕೇಳಿದೀವಿ.
ಅವರು ಮೇಲ್ಮಟ್ಟಕ್ಕೆ ಕಳಿಸಿದೀವಿ ಅಂತ ಹೇಳಿದ್ರು ಸರ್.
ಈಗ ಏನ್ ಹೇಳ್ತಾರ, ಈಗ ಪಂಚಾಯತಿಲಿ ಹಣ ಇಲ್ವಾ, ಬೋರ್ ಹಾಕ್ಸೋ ಕೆಪಾಸಿಟಿ ಇಲ್ವಾ ಅವ್ರಿಗೆ? ಏ ಬಿಡ್ರಿ, ಎಮ್ ಎಲ್ ಎಗೆ ಹೋಗಿ ಹೇಳ್ರಿ, ಅವ್ರಿಗೆ ಹೋಗಿ ಹೇಳ್ರಿ, ಈಗ ಇರೋ ನೀರ್ನ ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತಂತ ಹೇಳ್ತಾರೆ. ಮೋ ಆದ್ಮೇಲೆ ಮೋಟ್ರು ಒಂದ್ ತಿಂಗ್ಳಿಗೊಂದ್ಸರಿ ಕೆಟ್ಟೋಯ್ತದ.
ತಿಂಗಳು ಮೂರು ಸಾರಿ.
ಈ ನಮ್ಮ ವಾಟರ್ ಮಿಲ್ ಅವನ ಇಲ್ಲೇ ಇಲ್ಲೇ ಅವನಲ್ಲ, ನೀರ್ ಬು ನೀರ್ ಬಿಡ್ಲಾ ಅಂತಂದ್ರ ಅಂತ ನಮ್ಮ ಮೋಟ್ರ್ ಸುಟ್ಟೋಯ್ತ ಅಂದ್ರೆ, ಮೋಟ್ರ್ ಸುಟ್ಟೋದ್ರೆ ನಮ್ಮ ಕೈಯಿಂದ ಮಾಡಿಸ್ತಾನ, ಪಂಚಾಯತಿಯಿಂದ ಮಾಡಿಸ್ತಾರೆ, ಹಾಕ್ ಬಿಡ್ಲಾ ಅಂತೀನಿ ನಾವು ನಾವು ಆ ಈ ರೀತಿ ಸಮಸ್ಯೆ ಇಲ್ಲ ಅದ.
ತಿಂಗಳಿಗೆ ಮೂರ್ ಸಲ ಕೆಟ್ಟೋಯ್ತೆ ಸರ್ ಮೋಟ್ರು. ಆ ಮರಳಿಗೆ ಮೋಟ್ರ್ ಕೆಟ್ಟೋಯ್ತೈತೆ.
ವರ್ಷಕ್ಕೆ ಆರು ಸರಿ ಕೆಟ್ಟೋಯ್ತದ ಅದು ಮೋಟ್ರು. ಹೇಳಿ
ಇದು ಸಮಸ್ಯೆ ಅಂತಂದ್ರೆ ಇದು
ಈಗ ಮುಂದೆ ಮಾ ಏನ್ ಮಾಡ್ಬೇಕು ಅನ್ಕೊಂಡಿದ್ರಿ ಈಗ?
ಮುಂದೆ ಏನಿಲ್ಲ, ಇವೆಲ್ಲ ನೋಡ್ತೀವಿ.
ಅದೇ ಸರ್, ನಮಗೆ ಈಗ ಅದೊಂದು ಬೋರ್ದು ವ್ಯವಸ್ಥೆ ಮಾಡ್ಕೊಡ್ಬೇಕು.
ಸಮಸ್ಯೆ ಬರೀನಿಲ್ಲ ಅಂದ್ರೆ
ಸಮಸ್ಯೆ ಇರೋದನ್ನ ಬೋರ್ದು ಬೇರೆ ಕಡೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು.
ಕೋಟೆ ತಾಲೂಕಿಗೆ ಹೋಗಿ ಇಲ್ಲಿ ಧರಣಿ ಮಾಡ್ತೀವಿ ಸರ್.
ಎಲ್ಲದಕ್ಕೂ ಮದವಣ
ಜೊತೆಗೆ ಈಗ ಅದನ್ನ ಒಂದು ನಿರಂತರ ಜ್ಯೋತಿಗೆ ಕನ್ವರ್ಟ್
ಹಾ
ಎಲ್ಲದಕ್ಕೂ ಊರ್ನಿಂದ ವಾಟರ್ ಮ್ಯಾನ್ ಕುಡಿಯೋ ನೀರು ಯಾವಾಗಲೂ
ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದೀವಿ
ಹಾ
ಇದು.
ಇನ್ನು ರಸ್ತೆ ಇಕ್ಕೆಲುಗಳಲ್ಲಿ ಗಿಡಗಂಟಿ ಬೆಳ್ಕೊಂಡು ತಿರುಗಾಡಲು ಕಷ್ಟವಾದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರೇ ಗಿಡಗಂಟಿ ತೆಗೆದು ತಿರುಗಾಡೋಕೆ ಅನುಕೂಲ ಮಾಡಿಕೊಂಡಿದ್ದಾರೆ. ಇನ್ನು ಗ್ರಾಮದ ರಸ್ತೆಗಳಿಗೆ ಸಂಪೂರ್ಣವಾಗಿ ಸಿಸಿ ರಸ್ತೆ ಡಾಂಬರೀಕರಣ ಮಾಡಿಲ್ಲ. ಅಲ್ಲಲ್ಲಿ ಬಿಟ್ಟು ರಸ್ತೆ ಡಾಂಬರೀಕರಣ ಮಾಡಿರುವುದರಿಂದ ಜನ ಪರಿತಪಿಸುವಂತಾಗಿದೆ. ಈ ನಡುವೆ ಕಾಡು ಪ್ರಾಣಿಗಳ ಕಾಟ ಗ್ರಾಮಸ್ಥರಲ್ಲಿ ಭಯ ಸೃಷ್ಟಿಸಿದೆ.
ಹೇಳಿದ್ರು.
ಅವರು ಗಮನ ಕೊಟ್ಟವ್ರು, ಅವರು ಗಮನ ತಗೊಂಡಿಲ್ಲ,
ಮಾಡಿಸ್ತೀವಿ ಅಂತ ಹೇಳಿದ್ರು. ಗಮನ ಹೇಳಿದ್ದೀವಿ ಅವ್ರಿಗೆ, ಅವ್ರು ಯಾವ್ದು ಗಮನ ತಗೊಂಡಿಲ್ಲ.
ಮಾತಾಡಿ ಬಿಡು, ಅವರು ಮಾತಾಡಿ, ಸ್ವಲ್ಪ ಗುಂಪ ಮಾತಾಡ್ಲಿ
ಗಮನ ತಗೊಂಡಿಲ್ಲ ಅವರು.
ಹೇಳಿ,
ಎಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾವ್ರು.
ಪ್ರೈವೇಟ್ ಸ್ಕೂಲ್ನಲ್ಲಿ ಓದ್ತಾ ಓದ್ತಾವೆ. ಈ ರೀತಿ ಎಲ್ಲ ಐತೆ ನಮ್ಗೆ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು.
ಸಾಲ ಸರಿ ಇಲ್ದಿರೋ ಗಂಟ ಸಹ.
ಅಲ್ಲ, ದುಡ್ಡಿರೋರು ಪ್ರೈವೇಟ್ ಸ್ಕೂಲ್ಗೆ ಹಾಕ್ತಾರೆ, ಪಾಪ ಬಡವ್ರು ಏನ್ ಮಾಡ್ತಾರೆ, ಕೂಲಿ ಕಾರ್ಮಿಕರೆಲ್ಲ.
ಎಲ್ಲ ಬಡವ್ರೆ ಸರ್, ಇಲ್ಲಿ ಇರೋರು ಎಲ್ಲ ಶ್ರೀಮಂತರು ಏನಿಲ್ಲ, ಎಲ್ಲ ದಿನ ಬೆಳಿಗ್ಗೆ ಕರಿತು ಅಂದ್ರೆ ಕೂಲಿಗೂ ಇದಾರೆ. ಯಾರು ಶ್ರೀಮಂತ ಇದಾರೆ ತೋರ್ಸಿ?
ಶಾಲೆ ಒಂದು ಚೆನ್ನಾಗಿರೋ ಸರ್, ಎಲ್ಲ ಕಡೆನೂ ನಮ್ಮ ಊರನೇ ಓದ್ತವ
ಯಾರು ಎರಡು ಎಕರೆ ಜಮೀನಿನ ಮೇಲೆ ಇಲ್ಲ, ಆಮೇಲೆ ಎರಡು ಎಕರೆಗಿಂತ ಭೂಮಿನೇ ಇಲ್ಲ ಕೆಲವ್ರಿಗೆ.
ಮತ್ತೆ ಇಷ್ಟೆಲ್ಲ ಸಮಾಚಾರ ಬೇಕಾದ್ರೆ ಸರ್, ಗೌರ್ಮೆಂಟ್ ಸ್ಕೂಲಲ್ಲಿ ಒಬ್ರು ಟೀಚರ್ ಅನ್ನೋರು ಬೇಕು ತಾನೆ ಅಂತದ್ರಲ್ಲಿ ಇಲ್ಲ.
ಬೇಕು. ನಾವು ಮೂರು ಮೂವತ್ ನಲ್ವತ್ತು ಸರಿ ಹೋಗಿವಿ, ಮೂವತ್ ನಲ್ವತ್ತು ಸರಿ ಹೋಗಿ ಕೊಟ್ರುವ ಆಗದ ಹೋಗ್ರಿ ಆಗದ ಹೋಗ್ರಿ ಕೊಟ್ಟಿದೀವಿ, ಅದು ಕೆಲಸ ಮಾಡಕ್ ಕೊಟ್ಟಿವಿ ಅಂತಾರ, ಅದು ಆಗಿಲ್ಲ,
ಬಾಯಿ ಕಡೆ ಸುಮಾರು ಸಾರಿ ಹೋಗಿದ್ದೀವಿ. ಆಮೇಲೆ ನಮ್ದು ದೇವಸ್ಥಾನದದು ದೇವಸ್ಥಾನಕ್ಕೆ ಅಂತ ಎಮ್ ಎಲ್ ಎಗೆ ಸುಮಾರು ಸರಿ ಹೋಗಿದ್ದೀವಿ, ಮನೆ ಹತ್ರಕ್ಕೂ ಹೋಗಿದ್ದೀವಿ. ಮನೆ ಹತ್ರಕ್ಕೂ ಹೋದಾಗ ನಿಮ್ಗೆ ಹತ್ತು ಲಕ್ಷ ಹಾಕಿದೀವಿ ಅಂತ ಹೇಳ್ತಾರೆ ಹೊರತು ಅದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ.
ಮುಂದಕ್ಕೆ ಪತ್ತೆ ಇಲ್ಲ.
ಅದು
ಬಟ್ ಭರವಸೆ ಕೊಡ್ತಾರೆ, ಯಾವುದೇ ಕಾರ್ಯರೂಪಕ್ಕೆ ಬಂದಿಲ್ಲ.
ಯಾವತ್ತು ಬತ್ತೇ ಇಲ್ಲ.
ಹಾಂ, ಭರವಸೆ ಕೊಡ್ತಾರೆ, ಕಾರ್ಯರೂಪಕ್ಕೆ ಬಂದಿಲ್ಲ.
ಪೂಜೆ ಮಾಡ್ತೀವಿ ನಡ್ರಿ ಅಂತವ್ರ.
ಬರ್ತೀವಿ ಅಂತಾರ, ಆ ನಿಮ್ಗೆ ಹತ್ತು ಲಕ್ಷ ಆಗ್ಬಿಟ್ಟದ ಕಣ್ರಿ ಅಂತಾರೆ ಅಷ್ಟೇ. ಅದು ಕಾರ್ಯರೂಪಕ್ಕೆ ಇನ್ನೂ ಬಂದಿಲ್ಲ.
ಒಟ್ನಲ್ಲಿ ಪಟ್ಟಣದ ಕೂಗಳತೆ ದೂರದಲ್ಲಿರುವ ಬೆಳತ್ತೂರು ಬಿ ಕಾಲೋನಿ ಗ್ರಾಮ ಮೂಲಸೌಕರ್ಯದಿಂದ ಸಂಪೂರ್ಣವಾಗಿ ವಂಚಿತವಾಗಿದ್ದು, ಜನ ದಿನನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಗ್ರಾಮದಲ್ಲಿ ಬಡವರೇ ಹೆಚ್ಚಾಗಿರೋದ್ರಿಂದ ದುಡಿದು ತಿನ್ನುವುದೇ ದುಸ್ತರವಾಗಿದೆ. ಇನ್ನಾದರೂ ಶಾಸಕರು, ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಗ್ರಾಮಕ್ಕೆ ಅಗತ್ಯ ಮೂಲ ಸೌಕರ್ಯ ಕಲ್ಪಿಸಿಕೊಡಬೇಕಾಗಿದೆ. ಅದರಲ್ಲೂ ಆದಷ್ಟು ಬೇಗ ಶಾಲೆ ನಿರ್ಮಾಣಕ್ಕೆ ಮುಂದಾಗಬೇಕಾಗಿದೆ. ಈ ಮೂಲಕ ಭವಿಷ್ಯದ ಪ್ರಜೆಗಳ ಮೂಲ ಅಡಿಪಾಯ ಆಗಿರುವ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕಾಗಿದೆ. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.